ಹಾಯ್, ಹಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೋಡಿ, ಬೆಳಗ್ಗೆ 5:30. ನಾನು ಬೇಗ ಎದ್ದಿದ್ದೀನಿ, ಏಕೆಂದರೆ ಡೈಲಿ ನಾನು 6 ಓ ಕ್ಲಾಕ್ ಎದ್ದೇಳೋದು. ಇವತ್ತು ಒಂದು ಹಾಫ್ ಆನ್ ಅವರ್ ಬೇಗ ಎದ್ದಿದ್ದೀನಿ. ಯಾಕಂದರೆ ಬೇಗ ಎದ್ದರೆ ಬೇಗ ಎಲ್ಲ ಕೆಲಸಗಳು ಮುಗೀತವೆ ಅಂತ. ಇವತ್ತು ನಾವು ನಮ್ಮ ಅಜ್ಜಿ ಮನೆಗೆ ಹೋಗ್ತಾಯಿದ್ದೀವಿ. ನಮ್ಮ ಮಾವನ ಮಗಳು ಶ್ರೀಮಂತ ಇರೋದ್ರಿಂದ ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗೋಣ ಅಂತ. ಇಲ್ಲಾಂದರೆ ನಾರ್ಮಲಾಗಿ 6 ಓ ಕ್ಲಾಕ್ ಎದ್ದೇಳ್ತೀನಿ. ಬೆಳಗ್ಗೆ ಎದ್ದಾಗಿಂದ ಹೆಣ್ಮಕ್ಳಿಗೆ ಎಷ್ಟು ಕೆಲಸ ಇರುತ್ತೆ ಅಂತ ನೋಡಿ. ಬೆಳಗ್ಗೆ ಎದ್ದು ಬಾಗಿಲು ಸಾರಿಸಿ, ರಂಗೋಲಿ ಹಾಕಿ, ಕಸ ಗುಡಿಸಿ, ಹಳ್ಳೀಲಿ ಸ್ವಲ್ಪ ಎಕ್ಸ್ಟ್ರಾ ಜಾಸ್ತಿ ಕೆಲಸ ಇರುತ್ತೆ ಮಾರ್ನಿಂಗು. ನೋಡಿ, ದನಗಳು ಕಟ್ಟೋದು, ಸಗಣಿ ಹಾಕೋದು, ಗುಡಿಸೋದು, ಒತ್ತಿ ತಿಪ್ಪೆಗೆ ಹಾಕೋದು, ಅದು ಇದು ಅಂತ ಇದೆಲ್ಲ ನಮ್ಮ ಅತ್ತೆನೇ ಮಾಡ್ತಾರೆ. ನಾನೇನು ಅದ್ಯಾವುದು ಮಾಡಲ್ಲ. ನೋಡಿ, ಇಲ್ಲಿ ಎರಡು ಮನೆ ಇರೋದ್ರಿಂದ ಇದನ್ನು ಕ್ಲೀನ್ ಮಾಡಬೇಕು. ಈಗ ನೀರಿಗೆಲ್ಲ ಉರಿ ಹಾಕಿ ಇದನ್ನ ಕೆಲಸ ನೋಡ್ಕೋಬೇಕು. ನೋಡಿ, ಅದು ನೀರು ಕಾಯಿಸೋ ಹಂಡೆ. ಅಲ್ಲಿ ನೀರಿಗೆ ಉರಿ ಹಾಕ್ಬಿಟ್ಟು ನೀರು ಕಾಯೋಕ್ಕೆ ಇಲ್ಲಿ ಬಂದು ನೈಟೇ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ. ಅದಕ್ಕೆ ಪಾತ್ರೆ ಜೋಡಿಸೋಣ ಅಂತ ಬಂದೆ. ಈಗ ಪಾತ್ರೆ ಎಲ್ಲ ಜೋಡಿಸ್ಬಿಟ್ಟು ಕಸ ಎಲ್ಲ ಹೊಡೆದು ಮುಂದೆ ಸಗಣಿ ಎಲ್ಲ ಬಾಚಿಟ್ಟು ಸ್ನಾನ ಮಾಡ್ಕೊಬಂದು ಪೂಜೆಗೆ ಹೋಗಬೇಕು. ಬನ್ನಿ. ನೋಡಿ, ಯಾವಾಗಲೂ ಹೀಗೆ ತೊಳೆದಿರೋ ಪಾತ್ರೆನ ನೀಟಾಗಿ ಜೋಡಿಸ್ಕೊಂಡು ಹೀಗೆ ನೀಟಾಗಿ ಇಟ್ಕೊಳ್ಳೋದು ಅಂದರೆ ನನಗೆ ತುಂಬ ಇಷ್ಟ. ಈ ಥರ ಇದ್ದರೆ ನನಗೆ ಅಡುಗೆ ಮಾಡೋಕ್ಕೆ ಫುಲ್ ಇಂಟ್ರೆಸ್ಟ್ ಇರುತ್ತೆ, ಇಲ್ಲಾಂದರೆ ಬೇಜಾರಾಗಿಬಿಡುತ್ತೆ. ಸ್ನಾನ ಮಾಡ್ಕೊಬಂದು ಹೂವು ತರಕ್ಕೆ ಹೋಗ್ತಾಯಿದ್ದೀನಿ. ಇದು ನಮ್ಮ ಮನೆ ಎದುರುಗಡೆ ಇರೋರದೇ, ಅವರೇನು ಹೇಳಲ್ಲ. ಅಲ್ಲೇ ನಾನು ಯಾವಾಗಲೂ ಕುಯ್ಕೊಬರೋದು. ಇದು ದಾಸವಾಳ, ಬಿಳಿ ದಾಸವಾಳ, ಕೆಂಪು ದಾಸವಾಳ. ಇದು ನಾವು ಚೀಟಿ ಹೂವು ಅಂತೀವಿ, ನಿಮ್ಮ ಸೈಡ್ ಏನಂತೀರೋ ಗೊತ್ತಿಲ್ಲ. ನೋಡಿ, ಇದು ಸಗಣಿನ ಇಟ್ಬಿಟ್ಟು ಇದ್ರ ಮೇಲೆ ದೀಪ ಇಟ್ಟು ನಾವು ದೀಪ ಹಚ್ಚೋದು ದೇವ್ರ ಮನೇಲಿ. ಫಸ್ಟಿಂದನೂ ಹಿಂಗೆ ಮಾಡೋದು, ನಾವು ಮಣ್ಣಿನ ದೀಪನೇ ಹಚ್ಚೋದು. ಅದು ದೀಪ ಏನು ಬಿದ್ದೋಗಬಾರ್ದು ಅಂತ ಹಚ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದು ಸೈಂಟಿಫಿಕ್ ರೀಸನ್ ನನಗೇನು ಗೊತ್ತಿಲ್ಲ, ನಿಮ್ಗೆ ಯಾರಿಗಾರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ಬನ್ನಿ ಪೂಜೆ ಮಾಡೋಣ. ನೋಡಿ, ಪೂಜೆಗೆ ಈಗೆಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಇದನ್ನು ದೇವ್ರ ಮನೇಲಿ ಇಟ್ಬಿಟ್ಟು, ನಮ್ಮ ಮನೇಲಿ ದೇವ್ರ ಮನೇಲಿ ಯಾವುದೂ ಫೋಟೋಗಳು ಇಟ್ಕೊಂಡಿಲ್ಲ, ಯಾಕೆಂದರೆ ಇಲ್ಲಿ ಹಾಲಲ್ಲೇ ಇಟ್ಟಿರೋದು. ಹಳ್ಳಿ ಕಡೆ ಎಲ್ಲರೂ ಅಷ್ಟೇ ಇದೇ ಥರನೇ ನೋಡಿ, ಹಾಲಲ್ಲಿ ಎಲ್ಲ ಫೋಟೋಗಳನ್ನ ಹಾಕಿ ಈ ಥರ ಕಟ್ಟು ಮಾಡಿಸಿ ಇಟ್ಟಿರ್ತಾರೆ. ನೋಡಿ, ಇದೆ ಫೋಟೋಗಳನ್ನೆಲ್ಲ ಒರೆಸ್ಕೊಂಡು ಅದೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿದೆ. ನೋಡಿ, ಪೂಜೆ ಎಲ್ಲ ಆಯಿತು. ಪೂಜೆ ಮುಗಿಸ್ಕೊಂಡು ತಿಂಡಿ ರೆಡಿ ಮಾಡಿ ಹಾಲು ಕಾಯಿಸಿಟ್ಟು, ಎರಡು ಹಸು ಇದೆ. ಒಂದು ಹಸುದ ಹಾಲು ಮನೇಲೇ ಇಟ್ಕೋತೀವಿ, ಅದು ಕಮ್ಮಿ ಕೊಡುತ್ತೆ, ಒಂದು ಲೀಟ್ರು ಅಷ್ಟು ಕೊಡುತ್ತೆ, 1-2 ಲೀಟ್ರು. ಅದನ್ನು ಮನೆಗೆ ಕಾಯಿಸ್ಕೋತೀವಿ. ಇನ್ನೊಂದು ಹಸು ಇವಾಗ ಕರು ಹಾಕಿದ್ದು, ಅದು ಜಾಸ್ತಿ ಕೊಡುತ್ತೆ, ಅದು ಹಾಲು ಕರಿಬೇಕಾಯ್ತು. ನಮ್ಮ ಅತ್ತೆಗೊಬ್ಬರಿಗೆ ಕರಿಯೋಕ್ಕಾಗಲ್ಲ, ಕೈ ಜಾಸ್ತಿ ಹಾಲಲ್ವ, ಅದಕ್ಕೆ ನಾನು ಅವ್ರಿಗೆ ಹೆಲ್ಪ್ ಮಾಡ್ತೀನಿ.
ನೋಡಿ, ನನಗೂ ಫಸ್ಟು ನನಗೆ ಇವಾಗ ಮಾಡ್ತಿರೋ ಯಾವ ಕೆಲಸನೂ ನನಗೆ ಬರ್ತಾಯಿರಲಿಲ್ಲ. ಎಲ್ಲ ನಾನು ಇವಾಗ ಕಲ್ತಿರೋದು. ನಾವು ನೀವು ಅಂತಲ್ಲ, ಹೆಣ್ಮಕ್ಳು ಎಲ್ಲ ಕೆಲಸನೂ ಕಲ್ತಿರಬೇಕು. ಬರಲ್ಲ ಅಂತ ಏನಿಲ್ಲ, ನೀವು ಶ್ರದ್ಧೆಯಿಂದ ಕಲಿತ್ರೆ ಯಾವ ಕೆಲಸನೂ ಕಷ್ಟ ಅಲ್ಲ, ಎಲ್ಲ ಕೆಲಸನೂ ಮಾಡ್ಬೋದು. ನೋಡಿ, ಸ್ಟಾಲ್ ಕರೆದಿದ್ದೀವಿ. ನನ್ನ ಮಕ್ಕಳು ಎದ್ದು ಬಂದಲ್ಲೇ ಗಲಾಟೆ ಮಾಡಿ ಅಳ್ತಾಯಿದ್ರು. ಹಾಗೆ ನಮ್ಮ ಮಾವಗೆ ಡ್ರೆಸ್ಸಿಂಗ್ ಮಾಡಬೇಕಾಗಿತ್ತು, ಅದಕ್ಕೆ ನಮ್ಮ ಮಕ್ಕಳನ್ನ ನಮ್ಮ ಅತ್ತೆ ಹತ್ರ ಬಿಡೋಣ ಅಂತ ಹೋದೆ. ಅವರು ಬರ್ತಾಯಿದ್ರು, ಅಲ್ಲಿ ಕಳಿಸ್ಬಿಟ್ಟು ಬಂದೆ. ನೋಡಿ, ಅವ್ರದ್ದು ವೂಂಡು ಎಷ್ಟು ದೊಡ್ಡದಾಗಿದೆ ಗಾಯ ಅಂತ. ನೋಡಿ, ಈ ಥರ ನೀಟಾಗಿ ಡ್ರೆಸ್ಸಿಂಗ್ ಮಾಡಬೇಕು. ಎಲ್ಲ ಕೆಲಸ ಆಗಿ ತಿಂಡಿ ತಿಂದು ರೆಡಿ ಆದ್ವಿ. ನಮ್ಮಪ್ಪ ಬಂದರು ನಮ್ಮನ್ನು ಕರ್ಕೊಂಡೋಗೋಕ್ಕೆ. ತುಂಬ ದೂರ ಏನಿಲ್ಲ, ಇಲ್ಲೇ ಮಕ್ಕಳು ಕರ್ಕೊಂಡು ನಡ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಅವ್ರು ಬರ್ತಾರೆ. ನಮ್ಮೂರು ಹತ್ರನೇ ಅಲ್ವಾ. ಇದು ಜೇನುಕಲ್ ಸಿದ್ದೇಶ್ವರ ಬೆಟ್ಟ ಅಂತ ತುಂಬ ಫೇಮಸ್ಸು, ಯಾದಾಪುರದಲ್ಲಿರೋದು. ನಾವು ಅರಸೀಕೆರೆಗೆ ಹೋಗಬೇಕು ಆಟೋದಲ್ಲಿ ಅಂದರೆ, ಓನ್ ವೆಹಿಕಲ್ಸ್ ಇಲ್ಲ ಅಂದರೆ ಯಾದಾಪುರಕ್ಕೆ ಬರಬೇಕು. ಇಲ್ಲೇ ನಮಗೆ ಹಾಲಿನ ಡೈರಿ ಎಲ್ಲ ಇರೋದು, ನಾವು ಹಾಲು ಹಾಕೋಕ್ಕೂ ಇಲ್ಲೇ ಬರೋದು. ವಾಕೇಬಲ್ ಡಿಸ್ಟೆನ್ಸೇ, ಮಕ್ಳನ್ನ ಕರ್ಕೊಂಡು ಲಗೇಜ್ ಇಟ್ಕೊಂಡು ಬರೋಕ್ಕಾಗಲ್ಲ ಅಂತ ನಮ್ಮಪ್ಪ ಬಂದಿದ್ದಾರೆ. ಯಾಕೆಂದರೆ ನಮ್ಮಮ್ಮನ ಇಲ್ಲೇ ಬೆಟ್ಟದ ಹತ್ರನೇ ಡ್ರಾಪ್ ಮಾಡಿ ಬಂದಿದ್ದರು. ನಾನು, ನಮ್ಮಮ್ಮ, ನನ್ನ ಮಕ್ಕಳು ಎಲ್ಲ ಇಲ್ಲಿಂದ ಅರಸೀಕೆರೆಗೆ ಹೋಗಿ ಅಲ್ಲಿಂದ ನಮ್ಮ ಅಜ್ಜಿ ಮನೆಗೆ ಹೋಗ್ತೀವಿ ನಾವು. ಇದು ಅರಸೀಕೆರೆ ಬಸ್ ಸ್ಟ್ಯಾಂಡು. ಇಲ್ಲಿ ಜಾವಗಲ್ ಬಾಣಾವರ ರೂಟ್ ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ವಿ. ಬಾಣಾವರ ಟು ಜಾವಗಲ್ ಬಸ್ಸಿಗೆ ಹೋಗ್ತಾ ಅದು ಬೇಗ ಹೋಗುತ್ತೆ, ಹೈವೇ ಎಲ್ಲ ಚೆನ್ನಾಗಿದೆ ಅಂತ. ನಮ್ಮ ಅಜ್ಜಿ ಊರು ಕಳಸಾಪುರ, ಚಿಕ್ಕಮಗಳೂರು ಡಿಸ್ಟಿಕ್ಕು. ಜಾವಗಲ್ಲಿಂದನೂ ಹೋಗ್ಬೋದು, ಹತ್ರನೇ. ನೋಡಿ, ಎಲ್ಲ ಹೊರಟ್ವಿ. ನಾವು ಈ ಸಲ ಫ್ರೀ ಬಸ್ಸಲ್ಲಿ ಹೋಗ್ತಾಯಿದ್ದೀವಿ. ನನ್ನ ಮಕ್ಕಳು ಫುಲ್ಲು ಇಬ್ಬರಿಗೂ ವಿಂಡೋ ಸೀಟ್ ಬೇಕು ಅಂತ ಜಗಳ ಆಡಿ ಆಡಿ ಕೊನೆಗೆ ಸ್ವಲ್ಪ ಸೈಲೆಂಟಾಗಿ ಕೂತ್ಕೊಂಡಿದ್ದಾರೆ. ನಮ್ಮ ಅಜ್ಜಿ ಊರು ಬಂತು ನೋಡಿ. ನಮ್ಮ ಅಜ್ಜಿ ಊರ್ದು ಬಸ್ ಸ್ಟ್ಯಾಂಡು ಎಷ್ಟು ದೊಡ್ಡದಿದೆ ಅಂತ. ಇದು ತುಂಬ ದೊಡ್ಡ ಊರು, ಒಂದು 3000 ಮನೆ ಇರೋಷ್ಟು ದೊಡ್ಡ ಊರಿದು. ಇಲ್ಲೆಲ್ಲ ಫೆಸಿಲಿಟೀಸ್ ಇದೆ, ಏನು ಇಲ್ಲ ಅಂತ ಏನಿಲ್ಲ. ಎಲ್ಲ ಥರ ಹಣ್ಣು, ತರಕಾರಿ, ಬಟ್ಟೆ, ಮೆಡಿಕಲ್ಲು, ಹಾಸ್ಪಿಟಲ್ಲು, ಎಲ್ಲ ಥರ ಫೆಸಿಲಿಟೀಸ್ ಇದೆ. ಕಾಲೇಜು, ಸ್ಕೂಲು, ನಿಮಗೇನು ಸಿಗಲ್ಲ ಅಂತ ಏನಿಲ್ಲ. ಬ್ಯಾಂಕು, ATM machines ಎಲ್ಲ ಅವೈಲೇಬಲ್ ಇದೆ. ಎಮರ್ಜೆನ್ಸಿ ಅಂತ ಎಲ್ಲೂ ಹೋಗೋಂಗಿಲ್ಲ, ಎಲ್ಲ ಈ ಊರಲ್ಲೇ ಸಿಗುತ್ತೆ. ಇವರು ಬಂದ್ರಲ್ಲ, ಇವರು ನಮ್ಮ ಸ್ವಂತ ದೊಡ್ಡಮ್ಮನ ಮಗ, ನಮ್ಮ ಅಣ್ಣ. ಅವರೆಲ್ಲ ಮಕ್ಕಳು ಎಲ್ಲರೂ ಆಲ್ರೆಡಿ ಬಂದಿದ್ದರು, ನಾವೇ ಸ್ವಲ್ಪ ಲೇಟು. ಇವರು ನಮ್ಮ ದೊಡ್ಡತ್ತೆ, ನಮ್ಮ ಅಪ್ಪಾಜಿಯವ್ರ ಅಕ್ಕ. ನಮ್ಮ ಅಪ್ಪಾಜಿನೂ ನಮ್ಮ ಅಪ್ಪಾಜಿ ತಂಗಿಯವ್ರನ್ನೂ ಹೆಣ್ಣು ಕೊಟ್ಟು ಹೆಣ್ಣು ತಂದಿರೋದು. ಹಂಗಾಗಿ ಇದು ಅಜ್ಜಿ ಮನೆಯಲ್ಲಿ ಇಬ್ಬರೂ, ನಮ್ಮ ಅತ್ತೆ ಇದ್ದಾರಲ್ಲ ಅವರು ನಮ್ಮ ಅಪ್ಪಾಜಿ ತಂಗಿ, ನಮ್ಮ ಮಾವ ಇದ್ದಾರಲ್ಲ ಅವರು ನಮ್ಮ ಅಮ್ಮವ್ರ ಅಣ್ಣ, ಹೆಣ್ಣು ಕೊಟ್ಟು ಹೆಣ್ಣು ತಂದಿರೋದು. ಹಂಗಾಗಿ ಇವರು ತುಂಬ ಹತ್ರನೇ ನಮಗೆ.
ಒಬ್ಬರಾಗಿದ್ದರು ಹತ್ರನೇ, ಬಟ್ ಇನ್ನೂ ಜಾಸ್ತಿನೇ ಹತ್ರ ಇವರು. ನಮ್ಮ ಅಮ್ಮನ ಕಡೆಯಿಂದನೂ ನಮ್ಮ ಅಪ್ಪನ ಕಡೆಯಿಂದ ಇಬ್ಬರಿಂದನೂ ರಿಲೇಷನ್ಸು. ನೋಡಿ, ಇವರೇ ನಮ್ಮ ಮಾವನ ಮಗಳು, ಇವಳದೇ ಶ್ರೀಮಂತ ಇಟ್ಕೊಂಡಿರೋದು ನಾವು. ಈಗ ಅವಳಿಗೆ 9 months, next month delivery date ಕೊಟ್ಟಿದ್ದಾರೆ. ಯಾವ ಪಾಪು ಆಗುತ್ತೆ ಅಂತ ಆದಮೇಲೆ ಖಂಡಿತ ತಿಳಿಸ್ತೀನಿ. ಇವಳು ನಮ್ಮ ಅಕ್ಕ. ಎಲ್ಲರೂ ಹೋಳಿಗೆ ಮಾಡ್ತಾಯಿದ್ರು ನೋಡಿ. ಒಂದು ಫಂಕ್ಷನಲ್ಲಿ ಎಲ್ಲರೂ ಸೇರಿಕೊಂಡು ಹೀಗೆ ಅಡುಗೆ ಮಾಡೋದಂದರೆ ಎಷ್ಟು ಚೆನ್ನಾಗಿರುತ್ತಲ್ವ. ಎಲ್ಲ ಕಾಮಿಡಿ ಮಾಡಿಕೊಂಡು, ನಾನು ಯೂಟ್ಯೂಬ್ ವೀಡಿಯೋ ಮಾಡ್ತಿದ್ನಲ್ಲ, ಇವಳದು ಚಾನಲ್ ಇದೆ, ಸಬ್ಸ್ಕ್ರೈಬ್ ಆಗಿ ಹಾಗೆ ಹೀಗೆ ಅಂತೆಲ್ಲ ರೇಗಿಸ್ತಾಯಿದ್ರು. ಬನ್ನಿ, ಎಲ್ಲ ಕೆಲಸ ಮುಗಿಸ್ಕೊಂಡು ನಾವು ರೆಡಿ ಆಗೋಣ. ಹಾಗೆ ಹುಡುಗಿ ರೆಡಿ ಆದಳು. ಸಂಜೆ ಆಯಿತು ಎಲ್ಲ ಆಗೋಷ್ಟೊತ್ತಿಗೆ. ನೋಡಿ, ಇವಾಗ ಶಾಸ್ತ್ರ ಕೂರಿಸಿದ್ರು. ಫಸ್ಟ್ ಅವ್ರ ಹಸ್ಬೆಂಡ್ ಕೈಲಿ ಶಾಸ್ತ್ರ ಮಾಡಿಸಿದ್ರು. ಹಸ್ಬೆಂಡು ಶಾಸ್ತ್ರ ಮಾಡಿ ಆದಮೇಲೆ ಒಬ್ಬೊಬ್ಬರೇ ಹೆಣ್ಮಕ್ಳು ಎಲ್ಲರೂ ಶಾಸ್ತ್ರ ಮಾಡಿದ್ರು. ಅವ್ರಿಗೂ ಗೊತ್ತಿರಲಿಲ್ಲ ಅಲ್ವಾ, ಒಂದೊಂದು ಎಲ್ಲರೂ ಹೇಳ್ಕೊಡ್ತಾಯಿದ್ರು. ಅಕ್ಷತೆ ಕಾಳು ಹಾಕಿ, ಹೂವು ಮುಡಿಸಿ, ಕುಂಕುಮ ಇಡಿ, ನಮಸ್ಕಾರ ಮಾಡ್ಕೊಳ್ಳಿ ಅಂತ. ಕೆಲವೊಂದು ವೀಡಿಯೋಸು ಬಂದಿಲ್ಲ, ಅದಕ್ಕೆ ಫೋಟೋಸ್ನ ಹಾಕಿದ್ದೀನಿ ನೋಡಿ. ಇವ್ರು ತುಂಬ ಹೈಟಿದ್ದಾರೆ. ಹಾಗೆ ಫಸ್ಟು ನಮ್ಮ ಅಕ್ಕ ಶಾಸ್ತ್ರ ಮಾಡಿದ್ರು, ಅಂದರೆ ನಮ್ಮ ಅತ್ತೆ ಮಗಳು. ಅವರಾದಮೇಲೆ ನಮ್ಮ ದೊಡ್ಡಮ್ಮ ಮಾಡಿದ್ರು, ನಮ್ಮಮ್ಮನ ಅಕ್ಕ. ನಮ್ಮ ದೊಡ್ಡಮ್ಮ, ನಮ್ಮ ದೊಡ್ಡ ಮಾವ ಅವ್ರು ದೊಡ್ಡವರು, ನಮ್ಮ ಮಾವಂದ್ರಿಬ್ಬರು ದೊಡ್ಡವರೇ. ಮೂರನೇವರು ಇವರೇ ನಮ್ಮ ದೊಡ್ಡಮ್ಮ, ನಾಲ್ಕು ನಮ್ಮಮ್ಮ. ನಮ್ಮ ಅಜ್ಜಿಗೆ ನಾಲ್ಕು ಜನ ಮಕ್ಕಳು, ಇಬ್ಬರು ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು. ಅದರಲ್ಲಿ ನಮ್ಮಮ್ಮ ಲಾಸ್ಟ್ನೇವರು. ಇವರು ನಮ್ಮ ದೊಡ್ಡಮ್ಮ, ನಮ್ಮಮ್ಮನೇ ಚಿಕ್ಕವ್ರು ಎಲ್ಲರ್ಕಿಂತ. ಇವ್ರ ಅಪ್ಪಾಜಿನೇ ಎರಡನೇವರು, ಎರಡನೇ ಮಾಮ. ನಮ್ಮ ಫೇವ್ರೇಟ್ ಮಾಮ ಇವರು, ತುಂಬ ಚೆನ್ನಾಗಿ ನೋಡ್ಕೋತಾರೆ ಎಲ್ರೂ. ನೋಡಿ, ಇವರು ನಮ್ಮಮ್ಮ. ನಮ್ಮ ಮಾಮನೂ ನಮ್ಮಮ್ಮ ಒಂದೇ ಥರ ಇದ್ದಾರೆ ಎಲ್ಲರೂ. ನಮ್ಮ ದೊಡ್ಡಮ್ಮ ಎಲ್ಲ ಅವ್ರೊಂದು ಸ್ವಲ್ಪ ಸಿಮಿಲರ್ ಇದೆ ಫೇಸೆಲ್ಲ. ನಮ್ಮಮ್ಮವ್ರ ಅಪ್ಪಾಜಿನೂ ಹಿಂಗೆ ಇದ್ರಂತೆ, ಅವರು ಹಂಗೆ ಇದ್ದಾರೆ. ನಮ್ಮ ಅಜ್ಜಿ ಇಲ್ಲ, ಅವರು ಎಕ್ಸ್ಪೈರ್ಡ್ ಆಗಿ ಒಂದು ವರ್ಷ ಮೇಲಾಯಿತು. ಇವರು ನಮ್ಮ ಅಪ್ಪಾಜಿಯವರ ತಮ್ಮನ ಹೆಂಡ್ತಿ, ನಮ್ಮ ಚಿಕ್ಕಮ್ಮ. ಕೆಲವೊಂದು ವೀಡಿಯೋಸೇ ಇಲ್ಲ. ನೆಕ್ಸ್ಟು ನಂದೊಂದು ಸ್ವಲ್ಪ ಸಿಕ್ತು. ನಾವು ಕುಂಕುಮ ಇಟ್ಟಿದ್ದು ಅದು ಯಾವುದು ವೀಡಿಯೋಸ್ ಇಲ್ಲ. ಇದೊಂದು ಸ್ವಲ್ಪ ಇತ್ತು, ಅದನ್ನೇ ಅಟ್ಯಾಚ್ ಮಾಡಿದೆ. ಈ ಫಂಕ್ಷನಲ್ಲಿ ಎಷ್ಟು ವೀಡಿಯೋ ಮಾಡೋಕ್ಕೋದ್ರೂ ಕೆಲವೊಂದು ಸತಿ ಸೇವ್ ಆಗಿರೋದೇ ಇಲ್ಲ, ಮಕ್ಕಳು ತೊಗೊಂಡು ಇನ್ನೂ ಮಾಡ್ತಾರೆ. ನನ್ನ ಮಗನೂ ಅಲ್ಲೇ ಇಲ್ಲೇ ಓಡಾಡ್ತಿದ್ದ, ಅವ್ನು ಹಿಡಿಯೋಕ್ಕೆ ನನಗೆ ಟೈಮ್ ಆಗಲಿಲ್ಲ. ಹಾಗೆ ಸ್ವಲ್ಪ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಕೂತಿದ್ರಲ್ಲ, ಅದೊಂದು ಸ್ವಲ್ಪ ವೀಡಿಯೋ ಮಾಡ್ಕೊಬಂದೆ. ನಾನು ಸೀರೆ ಕೊಟ್ಟೆ, ಯಾರ್ಯಾರಿಗೆ ಏನೇನು ಇಷ್ಟ ಎಲ್ಲರೂ ಅವರು ಗಿಫ್ಟ್ ತಂದಿದ್ದರು ಹುಡ್ಗಿಗೆ ಕೊಡೋಕ್ಕೆ. ನಾನು ಸೀರೆ ತೊಗೊಂಡು ಬಂದಿದ್ದೆ. ನೋಡಿ, ಎಲ್ಲ ಊಟಕ್ಕೆ ಕೂತಿದ್ದಾರೆ. ನನ್ನ ಮಗಳು ಫಸ್ಟ್ ಮಂತ್ ಇಲ್ಲೇ ಕೂತು ಊಟ ಮಾಡ್ತಿದ್ದಾಳೆ ನೋಡಿ.
ಎಲ್ಲ ಆದಮೇಲೆ ಉಡಿ ತುಂಬೋ ಶಾಸ್ತ್ರ ಅಂತ ಮಾಡ್ತಾರೆ. ಎಲ್ಲದು ಮುಗಿದ್ಮೇಲೆ ನೋಡಿ ಮಡಿಲು ತುಂಬೋದು ಅಂತಾರೆ, ಇಲ್ಲಿ ಉಡಿ ತುಂಬೋದು ಅಂತಾರೆ. ಅದೆಲ್ಲ ಆದಮೇಲೆ ಅವಳದು ನಿನ್ನೆ ಬರ್ಡೇ ಇತ್ತು, ನಿನ್ನೆ ಸೆಲೆಬ್ರೇಟ್ ಮಾಡ್ಕೊಂಡಿಲ್ಲ, ಇವತ್ತೆಲ್ಲರೂ ಬರ್ತಾರೆ, ಇವತ್ತೇ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ರಂತೆ. ಕೇಕ್ ತಂದಿದ್ದರು, ಕಟ್ ಮಾಡಿಸಿದ್ವಿ. ಎಲ್ಲರೂ ಹ್ಯಾಪಿ ಬರ್ಡೇ ಅಂತ ಹೇಳ್ತಾಯಿದ್ರು. ನೋಡಿ, ಕೇಕ್ ಕಟಿಂಗ್ ಎಲ್ಲ ಆದಮೇಲೆ ನಾನು, ನಮ್ಮ ಅಕ್ಕ, ಇವಳು, ನಮ್ಮ ಅತ್ತೆ ಮಗಳು, ಅವರ ಹಸ್ಬೆಂಡು, ನಮ್ಮ ಅಕ್ಕಂದರು, ನಮ್ಮ ಅತ್ತೆ ಮಕ್ಕಳು, ಅವರೆಲ್ಲರೂ ಒಂದೇ ಸತಿ ಊಟಕ್ಕೆ ಕೂತ್ಕೊಂಡ್ವಿ. ನಾವೇ ಲಾಸ್ಟ್ ಅಂತಿ. ನನ್ನ ಮಗಳದ್ದು ಎಲ್ಲ ಊಟ ಆಗಿತ್ತು, ಅವಳು ಬಂದು ಕೇಳ್ತಾಯಿದ್ಲು, ಈಗ ಊಟ ಮಾಡ್ತಾಯಿದ್ದೀರಾ ಅಂತ. ಊಟನೂ ಅಡುಗೆ ತುಂಬ ಚೆನ್ನಾಗಿ ಮಾಡಿದರು, ಸಿಂಪಲ್ಲಾಗಿ, ಜಾಸ್ತಿ ಏನು ವೆರೈಟೀಸ್ ಇಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಸಪೋರ್ಟ್ ಮಾಡಿ. ನೋಡಿ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Tata, bye bye, thank you for watching.